ಹರೇ ಶ್ರೀನಿವಾಸ. ನಿಮಗೆಲ್ಲರಿಗೂ ಒಂದು ಸಂತೋಷದ ಸುದ್ದಿನ ತೊಗೊಂಡು ಬಂದಿದ್ದೀನಿ. ಏನು ಅಂದರೆ, ನಾನೊಂದು ಒಳ್ಳೆ ತೀರ್ಥಕ್ಷೇತ್ರಕ್ಕೆ ಬಂದಿದ್ದೀನಿ. ಅದು ನಿಮಗೆಲ್ಲನೂ ಗೊತ್ತಿದೆ. ಅಲ್ಲೇ ನಾವು ಗಣೇಶಂದು ಹಾಕಿದ್ದೀನಿ. ಈಗ ಗಣೇಶನಪ್ಪ ಯಾರು ಅಂತ ನಿಮಗೆ ಗೊತ್ತಿದೆ, ರುದ್ರದೇವರು, ಶ್ರೀ ಮಹಾರುದ್ರದೇವರು. ಅವರು ಉಡುಪಿಯಿಂದ ಹತ್ತು ಅಥವಾ ಹದಿನೈದು ಕಿಲೋಮೀಟರ್ ಹತ್ತಿರದಲ್ಲಿ ಇದ್ದಾರೆ. ಆ ಊರ ಹೆಸರು ಪೆರಣಂಕಿಲ ಅಂತ. ರುದ್ರದೇವರು ಇಲ್ಲಿ ಹೇಗೆ ಬಂದರು, ಈ ಕ್ಷೇತ್ರದ ಪರಿಚಯ ಏನು, ಮತ್ತು ರುದ್ರದೇವ್ರನ್ನ ಬೇಡಿದ್ರೆ ಏನೇನು ಫಲ ಕೊಡ್ತಾರೆ, ಮೊದಲಿಗೆ ಯಾವುದು ಒಳ್ಳೆ ಫಲ ಕೊಡ್ತಾರೆ ನಮ್ಮ ಹೆಣ್ಮಕ್ಳಿಗೆ ಅಂತ ಶ್ರೀಹರಿ ಅವರು ಭಟ್ರವರು ಚೆನ್ನಾಗಿ ಪರಿಚಯ ಮಾಡಿಕೊಡ್ತಾರೆ. ಎಲ್ಲರೂ ಮನಸ್ಸಿಟ್ಟು ಕೇಳ್ತೀರಾ? ಹರೇ ಶ್ರೀನಿವಾಸ ಆಚಾರ್ಯರೇ, ನಮ್ಮ ಕೃಷ್ಣನ ಭಕ್ತರ ಪರವಾಗಿ ನಿಮಗೆ ಭಕ್ತಿಪೂರ್ವಕ ನಮಸ್ಕಾರ. ನಮ್ಮ ಕೃಷ್ಣನ ಭಕ್ತರಿಗೆ ಈ ಕ್ಷೇತ್ರ ಪರಿಚಯ ಮಾಡ್ಕೊಳ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ನಮಸ್ತೆ. ಕೃಷ್ಣಂ ವಂದೇ ಬದ್ಧಪಾಶಧರಂ ದಿವ್ಯಾರ್ಭಕಾಕೃತಿಂ ಶಿಖಾಬಂಧತ್ರಯೋಪೇತಂ ಭೈಷ್ಮೀ ಮಧ್ವಕರಾರ್ಚಿತಂ. ಎಲ್ಲ ಸದ್ಭಕ್ತ ಬಾಂಧವರಿಗೆ ಮೊದಲು ಪ್ರಣಾಮಗಳನ್ನು ಹೇಳ್ತಾ, ಇದು ಪೆರಣಂಕಿಲ ಕ್ಷೇತ್ರ ಅಂತ. ನಾವು ದೇವ್ ಪ್ರತಿಯೊಂದು ಊರಿಗೆ ಒಂದು ಗ್ರಾಮ ರಾಷ್ಟ್ರದ ರಕ್ಷಣೆಗಾಗಿ ಒಂದು ದೇವಸ್ಥಾನ ಅಂತ. ಯಾ ಹೇಗೆ ಕೇಳಿದರೆ, ಒಂದು ತುಂಬ ಬಿಸಿಲಿನಲ್ಲಿ ದಣಿದು ಬಂದವನಿಗೆ ಒಂದು ಮರದ ಅಡಿ ಹೋದಾಗ ಅದು ಹೇಗೆ ಆಶ್ರಯ ಕೊಟ್ಟು ಅವನ ದಣಿವನ್ನು ಆರಿಸ್ತದೋ, ಹಾಗೆ ಭಕ್ತರ ಜನಗಳ ಸಂಕಷ್ಟಗಳನ್ನೆಲ್ಲ ದೂರ ಮಾಡಿ ಅವರಿಗೆ ಬೇಕಾದಂತಹ ಅಭೀಷ್ಟಗಳನ್ನು, ಅವರ ಕಷ್ಟವನ್ನು ಪರಿಹಾರ ಮಾಡತಕ್ಕಂತಹ ಚೈತನ್ಯ ಹೇಳಿದರೆ ಅದು ದೇವಸ್ಥಾನ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಹಾಗೆ ಈ ಕ್ಷೇತ್ರದಲ್ಲಿ ಕೂಡ ಎಷ್ಟೋ ವರ್ಷದಿಂದ ಇಲ್ಲಿ ಅಜೀರ್ಣ ಅವಸ್ಥೆಯಲ್ಲಿ ಇದ್ದಂತಹ ದೇವಸ್ಥಾನವನ್ನು ಶ್ರೀ ವಿಶ್ವಪ್ರಸನ್ನ ತೀರ್ಥರು, ಪೇಜಾವರ ಮಠಾಧೀಶರು, ವಿಶ್ವೇಶ್ವರ ತಿ ವಿಶ್ವೇಶತೀರ್ಥ ಸ್ವಾಮಿಗಳ ಅತ್ಯಂತ ತುಂಬ ಇದು ಕನಸಾಗಿತ್ತು ಈ ರೀತಿಯಾಗಿ ಜೀರ್ಣೋದ್ಧಾರ ಆಗಬೇಕು ಅಂತ. ಯಾಕೆ ಹೇಳಿದರೆ ಆಗಮಶಾಸ್ತ್ರದಲ್ಲೇ ಹೇಳ್ತಾರೆ, ಜೀರ್ಣೋದ್ಧೃತಿಂ ಸ್ಥಾಪಿತ ಮಂತ್ರಬಿಂಬ ಗ್ರಹಾದಿ ತೀರ್ಥೌ ಸಪದೀತಿ ಕುರಿಯಾತ್ ಅಂತ. ಅಂದರೆ ದೇವಸ್ಥಾನಗಳಲ್ಲಿ ಅದು ತುಂಬ ವರ್ಷಾನುಗಟ್ಟಲೆ ಈ ಸಾವಿರ ಸಾವಿರ ವರ್ಷದ ಇತಿಹಾಸಗಳಿರುವುದರಿಂದ ಅದೆಲ್ಲ ಯಾಕೆ ಹೇಳಿದರೆ ದೇವರು ಸ್ಥೂಲ ಹಾಗೆ ಸೂಕ್ಷ್ಮ ರೂಪದಲ್ಲಿರ್ತಾರೆ. ದೇವಸ್ಥಾನ ಹೇಳುವಂಥದ್ದು ಸ್ಥೂಲ ರೂಪ, ದೇವರ ಬಿಂಬ ಹೇಳುವಂಥದ್ದು ಸೂಕ್ಷ್ಮ. ಇನ್ನು ದೇವರ ಹತ್ರ ಬಂದಾಗ ದೇವರ ಮೂರ್ತಿ ಹೇಳುವಂಥದ್ದು ಸ್ಥೂಲ ರೂಪ, ಅದರ ಒಳಗಿರತಕ್ಕಂತಹ ಚೈತನ್ಯ ಹೇಳುವಂಥದ್ದು ಸೂಕ್ಷ್ಮ ರೂಪ. ಹಾಗೆಯೇ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತಹ ಹಂಚುಗಳಲ್ಲಿ ಅಥವಾ ಎಲ್ಲೇ ಆಗಲಿ, ದೇ ದೇವಸ್ವ ಗೋಪುರಗಳಲ್ಲಾಗಲಿ, ಧ್ವಜಸ್ತಂಭಗಳಲ್ಲಾಗಲಿ, ಶಿಖರಗಳಲ್ಲಾಗಲಿ ಎಲ್ಲೇ ನ್ಯೂನತೆ ಬಂದರೂ ಕೂಡ ಅದು ದೇವರಿಗೆ ದುಸ್ಥಿತಿಯನ್ನು ಕೊಡ್ತದೆ. ಏನಾಗುತ್ತೆ? ದುಸ್ಥೋನ್ಯಥಾ ಚೇತ್ ವಿಪದೇ ತಥಾ ಚೇತ್ ಸ್ವಸ್ಥೋತ್ರ ದೇವ ಯದಿ ಸಂಪದೇಸ್ತ್ಯ. ದೇವರು ಎಲ್ಲಿ ದುಸ್ಥಿತಿಯಲ್ಲಿರ್ತಾರ ಆವಾಗ ಭಕ್ತ ಜನ ಸಮೂಹಕ್ಕೆ ಕೂಡ ದುಃಖವನ್ನು ಕೊಡ್ತಾರಂತೆ. ಎಲ್ಲಿ ದೇವರು ಸುಸ್ಥಿತಿ, ಒಳ್ಳೆಯ ಆರಾಧನೆ ಉತ್ಸವಾದಿಗಳಲ್ಲಿ ನಡೀತಾ ಇರ್ತದೋ ಅಂತಹ ಕ್ಷೇತ್ರದಲ್ಲಿ ದೇವರು ಒಳ್ಳೆಯ ಸುಖ ಸ್ಥಿತಿಯನ್ನು ಕೊಡ್ತಾರೆ. ಹಾಗೆ ಈ ಬಿಂಬದಲ್ಲಿ ದೇವರು ಯಾಕೆ ನಾವು ಭಕ್ತಜನ ಸಮೂಹ, ಇಡೀ ಜನಗಳು ಅಥವಾ ಭಕ್ತರು ಯಾಕೆ ದೇವರ ಆರಾಧನೆ ಮಾಡಬೇಕು ಅಂತಂದರೆ, ದೇವೇ ಸ್ವಭಕ್ತ ಜನತಾ ಮನುಜಿಗೃಕ್ಷಯಾರ್ಚೋ ಅರ್ಚೋಪಾದವು ತಥಾ ನಿಯತ ಸನ್ನಿಧಿ ಮಾದದಾನೆ. ದೇವರು ಈ ಉಪಾಧಿಗಳು ಯಾಕೆ ಹೇಳಿದರೆ, ಪ್ರತಿಮಾಸು ಸರ ಅಗ್ನೌ ದೇವದ್ವಿಜಾತೀನ, ದೇವತೆಗಳು ದೇವರು ಕಣ್ಣು ಮುಚ್ಚಿದರೆ, ಕಣ್ಣು ತೆಗೆದ್ರೆ ಎಲ್ಲ ಕಡೆ ದೇವರನ್ನು ನೋಡ್ತಾರಂತೆ. ಹಾಗೆ ಯೋಗಿಗಳು ಕಣ್ಣು ಮುಚ್ಚಿದ್ರೆ ದೇವರನ್ನು ಕಾಣ್ತಾರಂತೆ. ನಮಗದು ಎರಡೂ ವ್ಯವಸ್ಥೆ ಇಲ್ಲ, ನಾವು ಕಣ್ಣು ಮುಚ್ಚಿದ್ರೂ ಕಾಣಲ್ಲ, ಕಣ್ಣು ತೆಗೆದ್ರೂ ಕಾಣಲ್ಲ. ಹಾಗೆ ಪ್ರತಿಮಾಸು ಅಪ್ರಬುದ್ಧಾನಾಮ್ ಎನ್ನುವ ಪ್ರಕಾರ ಬಿಂಬದಲ್ಲಿ ದೇವರನ್ನು ಕಾಣುವಂತಹ ಸತ್ಸಂಪ್ರದಾಯವನ್ನು ನಮಗೆ ಶಾಸ್ತ್ರಗಳು ಕೊಟ್ಟಿದೆ. ಹಾಗೆ ಜೀರ್ಣವಾದಂತಹ ದೇವರನ್ನು ವಿಶ್ವೇಶ ವಿಶ್ವಪ್ರಸನ್ನ ತೀರ್ಥರು, ಹಾಗೆ ಅವರೊಳಗಿದ್ದುಕೊಂಡು ವಿಶ್ವೇಶ ತೀರ್ಥರು ಜೀರ್ಣೋದ್ಧಾರ ಮಾಡಿದ್ದಾರೆ. ಯಾಕೆ ಹೇಳಿದರೆ, ಈ ಕೆಲವು ದೋಷಗಳೆಲ್ಲ ನಡೆದಾಗ ಆ ದೋಷಗಳನ್ನೆಲ್ಲ ಆಗಮಶಾಸ್ತ್ರಗಳಲ್ಲಿ ಚೆನ್ನಾಗಿ ವಿವರಿಸ್ತಾರೆ. ಆದಷ್ಟು ಬೇಗ ಅದಕ್ಕೆ ಬೇಕಾದಂತಹ ಪ್ರಾಯಶ್ಚಿತ್ತ ಮಾಡಬೇಕು. ಖಾಲಿ ಅಧಿಕಾರಿ ವರ್ಗಗಳಿಗೆ ಮಾತ್ರ ಅಲ್ಲ, ಭಕ್ತ ಜನರಿಗಲ್ಲ, ಇಡೀ ಗ್ರಾಮಕ್ಕೆ, ರಾಷ್ಟ್ರಕ್ಕೆ ಇದರಿಂದ ವಿಪತ್ತುಗಳು ಬರುತ್ತದೆ ಅಂತ. ಇದು ಏನು ಕೇಳಿದ್ರೆ, ಕ್ಷೇತ್ರೇಂದ್ರತೀರ್ ಜನನ ಮಂಕಣ ಮಾಂಟವಾದು ಮೂತ್ರಾಸೃಗಾಧಿಪತನಂ ಪತಿತಾಧಿವೇಶ. ಇಲ್ಲಿ ಯಾರಾದಂದ್ರೂ ಬಂದಂತಹ ಭಕ್ತಗಳು ಕೂತಲ್ಲೇ ಯಾರಾದರೂ ಮೃತಪಟ್ಟರೆ, ಹಾರ್ಟ್ ಫೈಲ್ ಇಂಥದ್ದೆಲ್ಲ ಆದರೆ, ಅಥವಾ ಏನಾದರೂ ಮಕ್ಕಳು ಬಂದರು ಮೂತ್ರಾದಿಗಳನ್ನೆಲ್ಲ ಮಾಡಿದರೆ, ಸೃ ಮೂತ್ರ ಸೃಗಾದಿ ರಕ್ತಪಾತಗಳೆಲ್ಲ ಆದರೆ ಇದೆಲ್ಲ ದೇವರಿಗೆ ಅದು ಅಶುದ್ಧಿ ಅಂತ. ಸೃಗಾಧಿಪತನಂ ಪತಿತಾದಿವೇಶ. ಪತಿತ ಹೇಳಿದರೆ ಪತಿತರು, ಒಂದು ಸಂಸ್ಥೆಯಲ್ಲಿದ್ದು ಸಂಸ್ಥೆಯನ್ನೇ ಮುಳುಗಿಸಿದರೆ ಅವರನ್ನು ಪತಿತರು ಅಂತ ಹೇಳ್ತಾರೆ. ಇನ್ನು ಸೋಲೂಕ ಗೃಧ್ರ ಕರಡಶ್ವ ಕರೋಷ್ಟ್ರ ಕೋಲ, ಸೋಲೂಕ ದೇವಸ್ಥಾನಗಳಿಗೆ ಗೂಬೆ ಬರಬಾರ್ದಂತೆ, ಸೋಲೂಕ ಗೃಧ್ರ ರಣಹದ್ದು ಬರಬಾರ್ದು, ಕರಟ ಕಾಗೆ ಬರಬಾರ್ದು, ಶ್ವ ನಾಯಿ ಬರಬಾರ್ದು, ಹಂದಿ ಬರಬಾರ್ದು, ಹಾಗೆಯೇ ಕೇರೆ ಪ್ರವೇಶ ಮಾಡಬಾರ್ದು. ಕೇರೆ ಹಾವು ಅಂತೆಲ್ಲ ಹೇಳ್ತೇವೆ, ಡುಂಡುಬ ಹೇಳಿದ್ರೆ ಕೇರೆ. ಇನ್ನು ನರಿ, ಕತ್ತೆ, ಹಂದಿಗಳೆಲ್ಲ ಬಂದರೆ ದೇವರ ದೇವಸ್ಥಾನ ಶುದ್ಧಿಯಾಗುತ್ತೆ ಅಂತ ಹೇಳ್ತಾರೆ. ಇನ್ನು ಛತ್ರಾಕನಾಗ ಮಧುಕಾದಿ ಸಮುದ್ಗ ಮೂರ್ಛೆ. ಛತ್ರಾಕ ಹೇಳಿದರೆ ದೇವರ ಆಸುಪಾಸಲ್ಲಿ, ಬಿಂಬದಲ್ಲಿ, ಗರ್ಭಗುಡಿಯಲ್ಲಿ ಹುತ್ತಗಳು ಬೆಳಿಬಾರ್ದು ಅಂತ. ಇನ್ನು ಅಣಬೆ ಇತ್ಯಾದಿಗಳೆಲ್ಲ ಹುಟ್ಟಬಾರದು. ಇನ್ನು ದೇವರ ಬಿಂಬದಲ್ಲಿ ಸ್ವೇದ ಪ್ರರೋಧ ಹಸಿತಾಶ್ವ ತತಃ ಪ್ರದಾಹ, ದೇವರ ಬಿಂಬದಲ್ಲಿ ಬೆವರು ಬರುವುದು, ದೇವರು ತುಂಬ ನಗ್ತಾ ಇರುವುದು. ಭಕ್ತಾದಿಗಳು ಯಾರು ತಿಳ್ಕೊಳ್ಬೋದು, ದೇವರು ನಗ್ತಾ ಇದ್ರು ನನ್ನ ನೋಡಿ ಅಂತ. ಅಲ್ಲ, ಅದು ವಿನ ಅವನ ವಿನಾಶ ಅಂತ ಅರ್ಥ. ದೇವರು ನಗಬಾರ್ದು, ದೇವರು ಪ್ರಸನ್ನ ಚಿತ್ತರಾಗಿರಬೇಕು. ಸ್ವೇದ ಪ್ರರೋಧ ಹಸಿತ ತಥಾ ಅಶ್ವ ತಥಾ ಪ್ರದಾಹ, ದೇವರ ಹತದಲ್ಲಿ ಬೆಂಕಿ ಬೀಳುವುದು, ಬಿಂಬಗಳಲ್ಲಿ ಅಂಗವೈಕಲ್ಯಗಳಾಗುವುದು, ಇದೆಲ್ಲ ಸಾನ್ನಿಧ್ಯಕ್ಕೆ ಅದು ತೊಂದರೆ ಕೊಡ್ತದೆ. ಆ ನಿಟ್ಟಿನಲ್ಲಿ ಇದಕ್ಕಿಂತ ಹಿಂದೆ ಎರಡು ಸಾವಿರದ ಇಪ್ಪತ್ನಾಲ್ಕು ವರ್ಷದಲ್ಲಿ ತುಂಬ ವೈಭವೋಪೇತವಾಗಿ ಇಲ್ಲಿ ಬ್ರಹ್ಮಕಲಶಾದಿಗಳೆಲ್ಲ ನಡೆದಿದೆ. ಈ ಕ್ಷೇತ್ರದ ಮಹಿಮೆ, ಈ ಜಾಗದಲ್ಲಿ ಪೆರಣ ಎನ್ನತಕ್ಕಂತಹ ಒಬ್ಬ ಹರಿಜನ ಏನೋ ಒಂದು ಹೊಟ್ಟೆಪಾಡಿಗಾಗಿ ಗದ್ದೆಯಲ್ಲಿ ಉಳುಮೆಯನ್ನು ಮಾಡ್ತಾ ಇದ್ದಾಗ ಇದ್ದಕ್ಕಿದ್ದ ಹಾಗೆ ಇಡೀ ಗದ್ದೆ ರಕ್ತಮಯವಾಯಿತಂತೆ. ಅಂತಹ ಸಂದರ್ಭದಲ್ಲಿ ಏನು ಹೀಗೆ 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 ಯಾಕೆ ಹೀಗಾಯಿತು ಅಂತ ನೋಡಿದಾಗ ಅಶರೀರವಾಣಿಯಾಗಿ ಆ ಗಣಪತಿ ದೇವರು, ನಾನು ವಿಶೇಷ ಗಣಪತಿಯ ರೂಪದಲ್ಲಿದ್ದೇನೆ, ಇಲ್ಲಿ ಹಾಕಿದಂತಹ ಕಲ್ಲಿನಲ್ಲಿ ನಾನು ಉದ್ಭವ ಆಗಿ ಬರ್ತೇನೆ, ಭಕ್ತ ಜನಗಳು ನನ್ನನ್ನು ಆರಾಧನೆ ಮಾಡಬೇಕು, ಮೇಲ್ಕಾಲಕ್ಕೆ ಅವರನ್ನು ನಾನು ಅನುಗ್ರಹ ಮಾಡ್ತಾ ಬರ್ತೇನೆ ಅಂತ ಅಶರೀರವಾಣಿಯಾದಾಗ ಮರುದಿವಸ ನೋಡಿದಂಥ ಸಂದರ್ಭದಲ್ಲಿ ಇಲ್ಲೇ ರುದ್ರದೇವರ ಹತ್ತಿರದಲ್ಲಿ ಒಂದು ಸೋಮಸೂತ್ರ ಥರ ಇತ್ತದು. ಆ ಕಲ್ಲಿನ ಮೇಲೆ ಕೊಪ್ಪರಿಗೆ ಇಟ್ಟಿದ್ರು, ಅದರಲ್ಲಿ ದೇವರು ಉದ್ಭವ ಆಗಿದ್ದರು. ಅದರಿಂದ ಸಂಸ್ಕೃತದಲ್ಲಿ ಉಳುವಂತಹ ನಾಯರು ಅಂತ ಹೇಳ್ತೇವೆ ಈ ಭಾಷೆಯಲ್ಲಿ, ಅದಕ್ಕೆ ಅಂಕಿಲ ಅಂತ ಹೆಸರು. ಅವನ ಹೆಸರು ಪೆರಣ, ಅವನು ಹರಿಜನ, ಹಾಗೆ ಪೆರಣಂಕಿಲ ಅಂತ ಈ ಊರಿಗೆ ಹೆಸರು ಬಂದಿದೆ. ಇನ್ನು ರುದ್ರದೇವರ ಈ ದೇವರ ಸನ್ನಿಧಾನ ಅತ್ಯಂತ ಪ್ರಾಚೀನ. ಯಾಕೇಳಿದರೆ ಖರಾಸುರ ತನ್ನ ಶಕ್ತಿಗೋಸ್ಕರ, ತನ್ನ ಸಿದ್ಧಿಗೋಸ್ಕರ ಈ ತೌಳವ ಪ್ರದೇಶದಲ್ಲಿ, ಈ ಗೋ ಸಾಧಾರಣ ತುಳುನಾಡಿನಲ್ಲಿ ತುಂಬ ರುದ್ರದೇವರ ಇನ್ನ ಅಂಗಿರಸ ಗೋತ್ರದವರಿಗೆ ಇಲ್ಲೇ ಹತ್ತಿರದಲ್ಲಿ ಕಟೀಲು ದೇವಸ್ಥಾನದಲ್ಲಿ ಇನ್ನ ಮುದ್ದಾಣು ಅಂತ ತುಂಬ ಹೀಗೆ ರುದ್ರದೇವರ ಅತ್ಯಂತ ಪ್ರಸಿದ್ಧವಾದ ರುದ್ರ ದೇವಸ್ಥಾನ. ಹಾಗೆ ಒಂದು ಇಪ್ಪತ್ತೊಂದು ರುದ್ರ ದೇವಸ್ಥಾನವನ್ನು ತನ್ನ ಸಿದ್ಧಿಗಾಗಿ ಈ ತೌಳವ ಪ್ರದೇಶದಲ್ಲಿ ಪ್ರತಿಷ್ಠಾಪನೆ ಮಾಡಿಕೊಂಡ ಹೋದ ದೇವಸ್ಥಾನಗಳಲ್ಲಿ ಕೂಡ ಇದೊಂದು ಖರಾಸುರ ಪ್ರತಿಷ್ಠಿತ ರುದ್ರದೇವರು. ಹಾಗೆ ಈ ಪೆರಣಂಕಿಲದಲ್ಲಿ ಈ ಎರಡು ದೇವರು ವೈಭವೋಪೇತವಾಗಿ ಆರಾಧನೆ ಆಗುವುದರ ಮೂಲಕ ಯಾವುದೊಂದು ಇಲ್ಲಿಯ ಈಗ ಆನೆಗುಡ್ಡೆ ಗಣಪತಿಗೆ ಹೋದರೆ ಅಲ್ಲಿ ಕಡುಬು ಸೇವೆಯೇ ವಿಶೇಷ. ಇನ್ನು ಮಧೂರು ಗಣಪತಿಯಲ್ಲಿ ಕೂಡ ಅಲ್ಲಿ ಕೂಡ ಒಂದು ಅಪೂಪ ಸೇವೆ, ಗಣಪತಿಗೆ ಅಪ್ಪ ಸೇವೆ. ಆದರೆ ಇಲ್ಲಿ ಏನು ವಿಶೇಷತೆ ಕೇಳಿದರೆ ಬೆಳಗ್ಗೆದ್ದು ತುಪ್ಪದಲ್ಲಿ ಅಪ್ಪ ಮಾಡ್ತಾರೆ. ಎಷ್ಟೋ ಹೇಳಿದರೆ ಒಂದು ಮಧ್ವ ವಿಜಯದಲ್ಲಿ ಶ್ಲೋಕ ಬರ್ತದೆ, ಹನುಮಂತ ದೇವರಿಗೆ ಸಂಜೀವನ ಪರ್ವತವನ್ನು ತಗೊಂಡು ಹೋಗುವಾಗ ಕಷ್ಟ ಆಗಲಿಲ್ಲಂತೆ, ಆದರೆ ರಾಮದೇವರ ಪುಷ್ಪ ಪೂಜೆಗೆ ಪುಷ್ಪ ತಗೊಂಡು ಹೋಗಲಿಕ್ಕೆ ತುಂಬ ಕಷ್ಟ ಆಯಿತು. ಯಾಕೆಳಿದ್ರೆ ಪುಷ್ಪದ ಸುವಾಸನೆಯನ್ನು ನಾವು ತಗೊಂಡ್ರೆ ದೇವರಿಗೆ ಇಡ್ಲಿಕ್ಕಾಗಲ್ಲ. ಹಾಗೆ ಇಲ್ಲಿ ಕೂಡ ನಮಗೆ ಪೂಜೆಯವರಿಗೆ ಅಷ್ಟೇ ಸಮಸ್ಯೆ. ಯಾಕೆಳಿದ್ರೆ ಈ ಅಪ್ಪದ ಒಂದು ಪರಿಮಳ ಒಂದು ಕಿಲೋಮೀಟರ್ ಬರ್ತಿತ್ತು, ಆದರೆ ಈಗ ಶುದ್ಧವಾದ ತುಪ್ಪ ಎಲ್ಲ ಸಿಗುವುದೇ ಸಿಗದೇ ಇರುವ ಕಾರಣ ಅಷ್ಟೊಂದು ಇಲ್ಲ. ಆದರೂ ದೇವರ ಗುಡಿಯಲ್ಲಿ ಆ ಪರಿಮಳ ಬರ್ತದೆ. ಹಾಗೆ ಆ ಆ ಅಪ್ಪವನ್ನು ತಿಂದರೆ ಕೆಲವರು ಇಲ್ಲಿ ದೇವಸ್ಥಾನಕ್ಕೆಲ್ಲ ಭಕ್ತಾದಿಗಳು ಬರ್ತಾರೆ, ನಮಗೆ ಮಕ್ಕಳು ಟೆಂತಲ್ಲಿ ಪಾಸಾಗಬೇಕು, ನನ್ನ ಮಗಳಿಗೆ ಮದುವೆ ಆಗಲಿಲ್ಲ, ಹಾಗೆ ಸಂತಾನ ಗಣಪತಿ ಪ್ರಶ್ನಾಚಿಂತನ ಸಮಯದಲ್ಲಿ ಕೂಡ ಹೇಳಿದ್ದಾರೆ, ಇಲ್ಲಿ ಯಾರು ಮಕ್ಕಳಿಗಾಗಿ ಸಂತಾನಕ್ಕಾಗಿ ಯಾರು ಪ್ರಾರ್ಥನೆ ಮಾಡ್ಕೊಳ್ತಾರೆ ಅವರಿಗೆಲ್ಲ ಸಂತಾನ ಭಾಗ್ಯ ಆಗ್ತದೆ. ಹಾಗೆ ಈ ಯಾರು ವಿದ್ಯೆಗೋಸ್ಕರ ಇಲ್ಲಿ ಅಕ್ಷರಾಭ್ಯಾಸವನ್ನು ಮಾಡುತ್ತಾರೆ ಒಳ್ಳೆ ವಿದ್ಯಾವಂತರಾಗ್ತಾರೆ ಅಂತ. ಯಾಕಂದರೆ ಬ್ರಹ್ಮಾದಿ ದೇವತೆಗಳು ಬಂದು ರಾತ್ರಿ ಕಾಲದಲ್ಲಿ ಪೂಜೆ ಮಾಡ್ತಾರೆ ಅಂತ ಒಂದು ಪ್ರತೀತಿ ಇದೆ. ಆ ಪ್ರಕಾರವಾಗಿ ಅಪೂಪ ಗಣಪತಿ ಅಂತ ಇಲ್ಲಿ ಬೇರೆ ಯಾವ ಸೇವೆಯೂ ಇಲ್ಲ. ಬೇರೆ ಕಡೆ ಹೋದರೆ ನಿಮಗೆ ಪಂಚಕಜ್ಜಾಯ ಎಲ್ಲ ಸಿಗುತ್ತೆ, ಇಲ್ಲಿ ಅಪ್ಪವೇ ಪ್ರಸಿದ್ಧಿ. ಅದು ಯಾಕೆ ಹೇಳಿದರೆ ಕೆಲವರೆಲ್ಲ ಹೇಗೆ ಬರ್ತಾರೆ ಹೇಳಿದರೆ ಆ ಅಪ್ಪವನ್ನು ತಿನ್ನಲಿಕ್ಕೋಸ್ಕರನೇ ಸೇವೆ ಮಾಡಿಸ್ತಾರೆ, ಹಾಗೆ ಅಷ್ಟು ರುಚಿಯಾಗಿರ್ತದೆ ಅಂತಹ ಅತ್ಯಂತ. ಯಾಕೆ ಹೇಳಿದರೆ ಕೆಲವರು ನಾವು ಇತ್ತೀಚೆಗೆ ನೋಡ್ತೇವೆ ಫಂಕ್ಷನ್ಗಳೆಲ್ಲ ನಡೆದಾಗ ನಮ್ಮಲ್ಲೂ ಒಂದು ಹತ್ತು ಬಗೆಯ ಸ್ವೀಟು ಪಂಚಭಕ್ಷ ಪರಮಾನ್ನ ಆಗಬೇಕು ಅಂತ. ಇಲ್ಲಿ ಮಾಡತಕ್ಕಂತಹ ವ್ಯಕ್ತಿಗಳೇ ಬ್ರಾಹ್ಮಣರೇ ಹೋಗಿ ಬೇರೆ ಕಡೆ ಮಾಡಿದರೆ ಈ ಪರಿಮಳ ಈ ರುಚಿ ಬರಲ್ಲ.
ಅದೇ ದೇವರ ಗುಡಿಯಲ್ಲಿ ಮಾಡಿದಂತಹ ನೈವೇದ್ಯ ಕೊಟ್ಟರೆ ತುಂಬ ರುಚಿ ಅಷ್ಟು. ಯಾಕಂದರೆ ದೇವರಿಗೆ ನೈವೇದ್ಯವಾಗಿ ಬಂದ ನಂತರ, ಯಾಕಂದರೆ ಇತ್ತೀಚೆಗೆಲ್ಲ ಸತ್ಯನಾರಾಯಣ ಪೂಜೆ ಎಲ್ಲ ಮಾಡುವಾಗ ತಿರುಪತಿ ಲಡ್ಡುವನ್ನು ಮಾಡಬೇಕು ಅಂತ ಪ್ರಯತ್ನ ಮಾಡ್ತಾರೆ. ಆದರೆ ಆ ತಿರುಪತಿ ಲಾಡುವಿನ ಟೇಸ್ಟ್, ಆ ಒಂದು ರುಚಿ, ಆಸ್ವಾದ ಯಾವ ಲಾಡುವಿನಲ್ಲಿ ಬರುವುದಿಲ್ಲ. ತಗೊಳ್ಬೇಕಷ್ಟೇ, ದೊಡ್ಡ ಉಂಡೆ ಆಗಿರ್ತದೆ, ಆದರೆ ಆ ರುಚಿ ಯಾವ ಯಾರು ಮಾಡಿದರೂ ಬರೋದಿಲ್ಲ. ಯಾಕಂದರೆ ಆ ತಿಮ್ಮಪ್ಪನಿಗೆ ನೈವೇದ್ಯ ಆಗಿ ಬರತಕ್ಕಂತಹ ಒಂದು ಆಸ್ವಾದವೇ ಬೇರೆ. ಹಾಗೆ ಇಲ್ಲಿ ಈ ಅಪ್ಪ ಸೇವೆಯನ್ನು, ಅಪೂಪವನ್ನು ಇಲ್ಲಿಯವರೇ ಬೇರೆ ಕಡೆ ಮಾಡಿದರೂ ಬರಲ್ಲ. ದೇವರಿಗೆ ನೈವೇದ್ಯ ಮಾಡಿದರೆ ಅತ್ಯಂತ ರುಚಿ, ಅದಕ್ಕೆ ನಾನೇ ಸಾಕ್ಷಿ. ತಿನ್ನಲಿಕ್ಕೋಸ್ಕರನೇ ಬೇಕು ಅಂತ ನಾವು ದೇವರಿಗೆ ಸೇವೆ ಕೊಡ್ತಾ ಇರ್ತೀವಿ, ಅಷ್ಟು ರುಚಿ. ಹಾಗೆ ರುದ್ರದೇವರು ಕೂಡ ಹಾಗೆ ಮನೋಭೀಷ್ಟಗಳನ್ನೆಲ್ಲ ಅನುಗ್ರಹ ಮಾಡ್ತಾರೆ. ಅಂತೂ ಇಲ್ಲಿ ಅದೇ ಅದನ್ನೇ ದೊಡ್ಡ ಕೊಪ್ಪರಿಗೆಯಲ್ಲಿ ಅಪ್ಪವನ್ನು ಮಾಡಿ ದೇವರಿಗೆ ಸಮರ್ಪಣೆ ಮಾಡ್ತಾರೆ. ಅದೇ ಇಲ್ಲಿಯ ವಿಶೇಷ ಸೇವೆ, ಕೊಪ್ಪರಿಗೆ ಅಪ್ಪ ಸೇವೆ ಅಂತ. ಹಾಗೆ ವಿಶೇಷ ದಿನಗಳಲ್ಲಿ ಕೂಡ ಶಿವರಾತ್ರಿಗೆ ರಾತ್ರಿಯ ಸಮಯದಲ್ಲಿ ರುದ್ರದೇವರಿಗೆ ಉತ್ಸವಾದಿಗಳು, ರಂಗಪೂಜಾದಿಗಳೆಲ್ಲ ನಡೀತದೆ. ಹಾಗೆ ಪರ್ವಕಾಲದಲ್ಲಿ ಕೂಡ ಚೌತಿಗೆ ಸಾವಿರದ ಎಂಟು ಕಾಯಿಯ ಗಣಹೋಮ ನಡೀತದೆ. ಭಕ್ತಾದಿಗಳೆಲ್ಲ ಬಂದು ಒಂದು ಹತ್ತು ಸಾವಿರ ಜನಗಳೆಲ್ಲ ಇಲ್ಲಿ ಆಗ್ತಾರೆ. ರಾತ್ರಿ ಕಾಲದಲ್ಲಿ ರಂಗಪೂಜೆ ನಡೀತದೆ. ಪರ್ವಕಾಲದಲ್ಲಿ ಕೂಡ ವಿಶೇಷ ಪೂಜಾದಿಗಳು ಮಾಡ್ತಾ ಈ ಇತ್ತೀಚೆಗೆ ಬ್ರಹ್ಮಕಲಶದ ನಂತರ ಇಂತಹ ಭಕ್ತಿ ಸಿದ್ಧಾಂತ ಉತ್ಸವ ಆದದ್ರಿಂದ ಇಡೀ ಜಗತ್ ಪ್ರಸಿದ್ಧ ಆಗಿದೆ. ಎಲ್ಲ ಬೇರೆ ಬೇರೆ ಕಡೆಯಿಂದ ಬರ್ತಾ ಇದ್ದಾರೆ. ಅದರಿಂದ ಯಾರಿಗೆ ಜೀವನದಲ್ಲಿ ಮಕ್ಕಳಾಗಲಿಲ್ಲ, ವಿವಾಹ ಆಗಲಿಲ್ಲ, ಅಕ್ಷರಾಭ್ಯಾಸ ಇಲ್ಲಿ ಪ್ರಾರ್ಥನೆ ಮಾಡಿಕೊಂಡ್ರೆ ಎಲ್ಲರಿಗೆ ಸಾಧ್ಯ. ಅದು ಅಷ್ಟು ಒಂದು ವೈಭವದ ಆ ಗಣಪತಿ. ನೀವೆಲ್ಲ ಭಕ್ತಾದಿಗಳು ಬಂದು ಈ ಕ್ಷೇತ್ರ ಸಂದರ್ಶನ ಮಾಡಬೇಕು ಅಂತ ಈ ಮೂಲಕವಾಗಿ ಕೇಳ್ಕೊಳ್ತಾ ಎರಡು ಮಾತನ್ನು ಕೃಷ್ಣಾರ್ಪಣ ವಸ್ತು.
ಕೇಳಿಸ್ಕೊಂಡ್ರಲ್ಲ, ಎಲ್ಲರೂ ಮನಸ್ಸಿಟ್ಟು ಒಂದೇ ಮನಸ್ಸಿಂದ ಆಚಾರ ಏನು ಹೇಳಿದ್ರು ಅಂತ ನಿಮ್ಮ ನಿಮ್ಮ ಆಸೆ ಏನೇನು ಆಗಬೇಕು ಅಂದರೆ ಇಲ್ಲಿ ಬಂದು ಯಾವ ಸೇವೆ ಮಾಡಿಸ್ಬೇಕು ಅಂತ ಆಚಾರ ಹೇಳಿದ್ದಾರೆ. ಈ ಕ್ಷೇತ್ರಕ್ಕೆ ಬಂದು ಆ ಸೇವೆ ಮಾಡಿಸಿ ನಿಮ್ಮ ಆಸೆ ಏನೇನಿದೆ ಅಂತ ಎಲ್ಲನೂ ಕೂಡ ಪಡೆದುಕೊಳ್ಳಿ ಅಂತ ಹೇಳ್ತಾ ನಮ್ಮ ಪರವಾಗಿ ನಿಮ್ಮ ಪರವಾಗಿ ಆಚಾರ್ಯಗೆ ಭಕ್ತಿಪೂರ್ವಕ ನಮಸ್ಕಾರ ಮಾಡ್ತಾ ಇದ್ದೀವಿ. ಹರೇ ಶ್ರೀನಿವಾಸ ಆಚಾರ್ಯ.
ಹರೇ ಶ್ರೀನಿವಾಸ.